अस्सलामु अलैकुम वरहमतुल्लाहि वबरकातुहू। मैं हाफिज़ इस्माइल आपका मेज़बान और आप देख रहे हैं public Voice Tv. चलिए नाजरीन, आज की एक अहम खबर की तरफ हम रुख करते हैं।
Chincholi जिला पंचायत ऑफिस में मुनक़िद हुई तहनीती तकरीब। सामाइन तालुका चिंचोली के जिला पंचायत दफ्तर में बतारीख इकतीस दिसंबर को शाम पाँच बजे जनाब sangaya sawomi को उनकी बेहतरीन खिदमात के साथ उन्हें सबकदोश किया गया। इसी ज़िम्न में उनकी खिदमात को सराहते हुए उनकी शालपोशी की गई। इस मौके पर मुकामी मिल्ली समाजी सियासी रहनुमाओं ने खिताब करते हुए कहा कि sangaya sawomi अपने ओहदे पर फाइज रहते हुए दीगर मामलात में भी अच्छा खासा आपका ताल्लुक़ रहा है। सामाइन, आपको मज़ीद बता दूं कि sangaya sawomi गुज़िश्ता तीस साल से FDC के ओहदे पर फाइज रहे। आपका हुस्न अखलाक, लोगों से अच्छे ताल्लुकात, दफ्तरी कामकाज में बिला ताखिर अंजाम देना वगैरह, इन्हीं सब बातों को याद दिलाते हुए दफ्तर के अमले ने उन्हें एहतराम के साथ रुखसत किया। मज़ीद ये कि आपकी दुख्तर ने उनकी मेहनत और मशक्क़त को याद दिलाते हुए सारे ही जमा लोगों को आप दीदा कर दिया, जिनकी बातों से स्टाफ समेत सारा मजमा खामोशी में तब्दील हो गया। आखिर में sangaya sawomi ने तमाम स्टाफ से तफसीली गुफ्तगू फरमाते हुए कहा कि अगर मेरी ज़ात से किसी को तकलीफ़ पहुंची है तो मैं उन तमाम से माजरत चाहता हूं। ये कहकर आपने तहनीती तकरीब का इख्तिताम किया। आइए देखते हैं तफसीली रिपोर्ट।
ಮೊನ್ನೆ ಸಂಗಯ್ಯ ಸ್ವಾಮಿಯವರು ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅನ್ನುವಂತಹ ರೀತಿಯಲ್ಲಿ ಮತ್ತು ಸರಳವಾದಂತಹ ಜೀವನವನ್ನು ನಡೆಸಿ ಉದಾತ್ತವಾದಂತಹ ಚಿಂತನೆಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಯಾರ ಯಾವುದೇ ಒಬ್ಬ ವ್ಯಕ್ತಿ ಮಗು ಮಕ್ಕಳ ಜೊತೆಗೆ ಮಗುವಾಗಿ, ಹಿರಿಯರ ಜೊತೆಗೆ ಹಿರಿಯರಾಗಿ ಯಾರ ಮನಸ್ಸನ್ನೂ ನೋಯಿಸದಂತೆ ಇವತ್ತು ತಮ್ಮ ಸೇವೆಯನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದವರು ಯಾರಾದರೂ ಇದ್ರೆ ಅವರು ನಮ್ಮ sangaya sawomi ಅಂತ ಹೇಳಲಿಕ್ಕೆ ನಾನು ಬಹಳ ಹೆಮ್ಮೆ ಪಡ್ತೇನೆ.
ವೈದ್ಯನಾಥ್ ಪಾಟೀಲ್ ಸಾಹೇಬ್ ಮಿನಿಸ್ಟರ್ ಇದ್ದಾಗ, ವೈದ್ಯನಾಥ್ ಪಾಟೀಲ್ ಸಾಹೇಬ್ ಎಂ ಎಲ್ ಎ ಇದ್ದಾಗ ಖಾಸ್ ಕರ್ ಕೇಳಿ ಆ ಅದೇ ಸಂಗಯ್ಯ ಸ್ವಾಮಿ ಅವರಿಗೆ ಕರ್ಕೊಂಡು ಬಂದು ನೀವು ಆಸ್ ಎ ಪಿ ಅಂತ ಕಲ್ಸಿ ಅಪಾಯಿಂಟ್ಮೆಂಟ್ ಮಾಡಿಕೊಂಡು ಗೌರ್ಮೆಂಟ್ ಪಿ ಅಂತ ಕಲ್ಸಿ ಯಾವಾಗ ಕೆಲಸ ಮಾಡಿದ್ದು ಆ ಬ- ಆ ಅಭಿಮಾನ, ಆ ಸೌಭಾಗ್ಯ ಏನಾದ ಸರ್ವಿಸ್ ಅದ, ನಿಮ್ಮ ಅನುಭವ ಅದ, ಆ ಅನುಭವ ಉಪಯೋಗ ಆಗ್ತದೆ. ಅದು.
ಹಾರ್ದಿಕ ಶುಭಾಶಯಗಳನ್ನು ಹೇಳುತ್ತಾ, ನನ್ನ sangaya sawomi ಅಂದ್ರೆ ಸಾಮಾಜಿಕ ಜೀವನ ಮತ್ತು ಸೋಷಿಯಲ್ ಸರ್ವಿಸ್. ಅವರು ಜೊತೆಯಲ್ಲಿ ಅಣವಾರ್ ಟು ಚಿಂಚೋಳಿ ರೋಡ್ ಸುಮಾರು ಒಂದೂವರೆ ಕೋಟಿ ರೂಪಾಯಿ ರಸ್ತೆಯನ್ನು ಅವರಲ್ಲಿ ಮಾಡಿದ್ದಾರೆ. ಅಂದ್ರೆ ಇಂಡೈರೆಕ್ಟ್ಲಿ ಗ್ರಾಮಕ್ಕೆ ಏನ್ ಬೇಕು ಅನ್ನೋದು ಒಂದು ಅವರು ಮಾಡ್ಕೊಳ್ಳೋದು.
ನಾನು ಫೋನ್ ಮಾಡ್ತಿದ್ದೆ, sangaya sawomi ಎಲ್ಲಿದ್ದೀರಿ ಸರ್? ಸರ್ ಆಫೀಸಲ್ಲಿ ಇದ್ದೀನಿ. ಸಪೋಸ್ ಸಂಡೇನೂ ಇತ್ತು, ನಾನು ಫೋನ್ ಮಾಡಿದಾಗ ಎಲ್ಲಿ sangaya sawomi ಎಲ್ಲಿದ್ದೀರಿ ಸರ್? ಹೊಲದಲ್ಲಿದ್ದೀನಿ ಸರ್, ಹೊಲದಲ್ಲಿದ್ದೀನಿ, ಇದ್ರ ಆಫೀಸಲ್ಲಿದ್ದೀನಿ. ಇವೆರಡೇ ಹೇಳ್ತಿದ್ರು ಸರ್ ಅಲ್ಲಿದ್ದೀನಿ ಇದ್ರ ಏನಾದರೂ ಹೆಚ್ಚು ಕೆಲಸ ಬಂತಂದ್ರೆ ಎಲ್ಲಿದ್ದೀರಿ sangaya sawomi, ಇವತ್ತು ಹಿಂಗೆ ಕೆಲಸ ಇತ್ತು, ಆದಷ್ಟು ಬೇಗ ಅದ, ಅದು ಅರ್ಜೆಂಟ್ ಅದ, ಸ್ವಲ್ಪ ಮಾಡ್ಕೊಡ್ರಿ ಅಂದ್ರೆ ಸಂಡೇ ಇದ್ರೂ ಕೂಡ ಅವ್ರು ಬರ್ತಿದ್ರು. ನಮಗೆ ಈಗ ಇಷ್ಟು ತ್ರಾಸ ಆಗ್ತಾ ಇದೆ, ಮಾತೇ ಬರ್ತಾ ಇಲ್ಲ ನನಗೆ ಆ್ಯಕ್ಚುಲಿ ಮಾತಾಡ್ಬೇಕಂದ್ರೆ ಆಗ್ತಾ ಇಲ್ಲ. ಯಾಕಂತಂದ್ರೆ ಆಫೀಸಲ್ಲಿ ಇರೋದು ಒಂದು ಕೆಲಸನೇ. ಯಾಕಂದ್ರೆ ಹತ್ತುವರೆಗೆ ಬಂದು ಐದುವರೆಗೆ ಹೋಗೋದು, ಯಾರು ನಮ್ಮಲ್ಲೆಲ್ಲ ಯಾರೂ ಇರೋದೇ ಇಲ್ಲ. ಯಾಕಂದ್ರೆ ಎಲ್ಲರೂ ಟೆಕ್ನಿಕಲ್ ವಿಂಗು. ನಮ್ಮಲ್ಲಿ ಸೆಕ್ಷನ್ ಆಫೀಸರ್ ಎಲ್ಲಿದ್ದೀರಿ ಅಂದ್ರೆ ಸರ್ ನಾವು ಅಲ್ಲಿದ್ದೀವಿ ಇಲ್ಲಿದ್ದೀವಿ. ನಮ್ಮಲ್ಲಿ ಆಫೀಸಲ್ಲಿ ಇರೋದೇ ಒಂದು ಸ್ಟಾಫ್ ಅಂದ್ರೆ sangaya sawomi, ಆಲ್ ಇನ್ ಒನ್ ಅಂತಂದ್ರೆ sangaya sawomi ಇದು. ಮತ್ತೆ ಇನ್ನೊಂದು ಏನದ, ಯಾವುದೇ ಒಂದು ಕೆಲಸ ಅಚ್ಚುಕಟ್ಟಾಗಿ ಬಹಳ ಮಾಡ್ತಿದ್ರು. ಲೆಟರ್ ತಮಗೆ ನಾಲೆಜ್ ಇದ್ರು ಕೂಡ ನನಗೆ ತಂದು ತೋರಿಸ್ತಿದ್ರು, ಸರ್ ಇಲ್ಲಿ ಏನಾದ್ರೂ ಮಿಸ್ಟೇಕ್ ಇದೆ ಏನು, ತಪ್ಪಿದೆ ಏನು ಸರ್, ಹಿಂಗಿಲ್ಲ ಹಿಂಗ್ ಮಾಡೋಣ, ನಂದು ಸಜೆಷನ್ ತಗೋತಿದ್ರು, ಅವ್ರ ಸಜೆಷನ್ ಕೊಡ್ತಿದ್ರು. ಮತ್ತೆ ಇನ್ನೊಂದು ಮೇನ್ ಏನಾಗ್ತಿತ್ತು ಅಂದ್ರೆ, ಈಗ ವಕೀಲ್ ಸಾಹೇಬರು ಬಂದಿದ್ರು ನಮ್ಮಲ್ಲಿ ಮನೆಗೆ, ನನಗೆ ಅವ್ರಿಗೆ ಪರಿಚಯ ಇರ್ಲಿಲ್ಲ. ಇವ್ರು ಒಳಗೆ ಬಂದು ಹೇಳ್ತಿದ್ರು, ಸರ್ ವಕೀಲ್ ಸಾಹೇಬರು ಬಂದಾರ ಅಂದ್ರೆ ನಮಗೇನಾಗ್ತಿತ್ತು, ಅವ್ರಿಗೆ ಯಾವ ತರ ಮಾತಾಡ್ಬೇಕು, ಈ ಪತ್ರಕರ್ತರು ಬಂದಾರ ಯಾವ ತರ ಮಾತಾಡ್ಬೇಕು, ಗುತ್ತಿಗೆದಾರ ಬಂದಾರ ಯಾವ ತರ ಮಾತಾಡ್ಬೇಕು ಅಂಬದ್ ಕಲ್ಸ್ಕೊಟ್ರೆ ಅವ್ರು ನಮಗದೇ. ಯಾಕಂದ್ರೆ
ಅದು ನಿಮ್ ಮುಂದೆ ಹೇಳ್ಬೇಕಂತ ಬಂದಿನ ಅಷ್ಟೇ. ನಾವು ಅವಾಗ ಸಣ್ಣದಿದ್ದಾಗ ನಮ್ಮ ಅಜ್ಜಿ ಹೇಳ್ತಿದ್ರು, ನೀವು ಭಾಳ ಕಷ್ಟದಿಂದ ಬೆಳೆದಾರ ನಿಮ್ ತಂದೆ. ನಮ್ ಪಪ್ಪಾಗ ದೊಡ್ಡ ಸ್ಟ್ರೆಂತ್ ಅಂದ್ರೆ ನಮ್ ದೊಡ್ಡಪ್ಪ. ಅವ್ರು ಹೋಗಿದ್ಮೇಲೆ ಅವ್ರು ಅರ್ಧ ಕುಗ್ಗು ಹೋಗ್ಯಾರ. ಬಟ್ ಇನ್ನೊಂದ್ ಏನಂದ್ರೆ, ನೀವೆಲ್ಲರೂ ಇಷ್ಟು ನೋಡಿ ಎಷ್ಟು ಖುಷಿ ಆಗ್ಲಿತ್ತದ ನಮ್ಗಂದ್ರೆ, ನಮ್ದು ಫ್ಯಾಮಿಲಿ ಸಣ್ಣದ್ ಅನ್ಕೊಂಡಿದ್ವಿ, ಬಟ್ ಭಾಳ ದೊಡ್ಡದದ ನಮ್ ಸಂಸಾರ ಅಂತ ಈಗ ಅನ್ಸ್ಲಿತ್ತದ. ಏನೇ ಕಷ್ಟ ಇದ್ರು ನಾ ಅಜ್ಜಿ ಹೇಳ್ತಿದ್ರು, ಅಂದ್ರೆ ಇವಾಗ ಊಟಕ್ಕೂ ಗತಿ ಇರ್ತಿದ್ದಿಲ್ಲ ಅಂತ. ನಮ್ ದೊಡ್ಡಪ್ಪಗ ಹಿಂಗ್ ಹೆಗಲ್ ಮೇಲೆ ತಗೊಂಡು ಕಂತಿ ಭಿಕ್ಷೆಕ್ ಹೋಗ್ತಿದ್ಲಂತ ನಮ್ಮ ಆಯಿ. ಯಾಕಂದ್ರೆ ಹೆಣ್ಮಕ್ಳು ಕಂತಿ ಭಿಕ್ಷೆಕ್ ಹೋಗಲ್ಲ ನಮ್ಮ ಮಂದಿಯೊಳಗ, ಗಂಡ್ ಮಕ್ಳು ಬೇಕಂತ ಹೇಳಿ ಹಿಂಗ್ ತಗೊಂಡು ಕಂತಿ ಭಿಕ್ಷೆಕ್ ಹೋಗಿ ನಮ್ ದೊಡ್ಡಪ್ಪಗ್ ಸಾಕ್ತಿದ್ರು. ಬಟ್ ಹಿಂಗ್ ಕತಿ ಹೇಳಕ್ ಹೋಗ್ತಿದ್ರು ನಮ್ ತಾತ. ಬಂದು ಬಟ್ಟಿ ಒಳಗ ಮುಂದಿನ ಒಂದ್ ಬಣ್ಣದ ಬಟ್ಟಿ, ಹಿಂದಿನ ಒಂದ್ ಬಣ್ಣದ ಬಟ್ಟಿ ಶರ್ಟ್ ಆ ತರ ಹೊಲ್ಸಿ ನಮ್ ದೊಡ್ಡಪ್ಪ ದೊಡ್ಡವರಾದ್ಮೇಲ ಅವ್ರು ಬೆಳೆದು ಅವ್ರೊಂದ್ ಜಾಬಿಗೆ ಬಂದ್ಮೇಲ ಬಡತನ ಅಂತ ಬಂತಂತ. ಬಡತನ ಅನ್ನೋದು ಬರ್ ಬರ್- ಬರಗಾಲ ಅಂತ ಬಂತಂತ. ಆ ಟೈಮಿಗೆ ಯಾರಿಗೂ ಉಳ್ಳಕ್ ಇರ್ತಿದ್ದಿಲ್ಲ. ಆದ್ರೆ ನಮ್ ದೊಡ್ಡಪ್ಪ ನೌಕರಿ ಮಾಡ್ಲತ್ತಿದ್ದಕ್ಕೆ ಅವ್ರಿಗೆ ಒಂದ್ ಚೀಲ ಗೋಧಿ ಬರ್ತಿತ್ತಂತ. ಅದೇ ಬೀಸಿ ಗಂಜಿ ಮಾಡಿ ನಮ್ಮಪ್ಪ ಕುಡಿಸಿ ಬರ್ಬೇಕಂದ್ರೆ ರೋಡ್ ಇರ್ತಿದ್ದಿಲ್ಲ ಹಣ್ವಾರ್ನಿಂತ ಎಜುಕೇಶನ್. ಆ ಟೈಮಿಗೆ ನಮ್ಮ ಅಪ್ಪರು ಕಲ್ತೋ ಶಾಲೆ ಯಾರು ಕಲ್ತಿಲ್ಲ. ನಮ್ ದೊಡ್ಡಪ್ಪ ನಮ್ಮ ಅಪ್ಪ ಕಲ್ತೋಟ್ ಯಾರು ಕಲ್ತಿಲ್ಲ. ನಮ್ ದೊಡ್ಡಪ್ಪರು ಹೆಗಲ್ ಮೇಲೆ ಎತ್ಕೊಂಡ್ ಬರ್ತಿದ್ರಂತ, ಹಳ್ಳ ದಾಟಿಸ್ತಿದ್ರಂತ. ಆ ಹಳ್ಳ ದಾಟ್ಸಿ ಇವ್ರಿಗೆ ಶಾಲಿ ಕಲ್ಸಿ ಇವ್ರು ಇಷ್ಟು ಹೊತ್ತು ಬೆಳೆದ್ರು. ಆಮೇಲೆ ನಾವ್ ಇನ್ನ ಭಾಳ ನಮ್ ದೊಡ್ಡಪ್ಪ ನಮ್ಮ ಅಪ್ಪ ಸ್ಟ್ರೆಂತ್ ಆಗಿರ್ತಾರಂತ ಅನ್ಕೊಂಡಿದ್ವಿ. ಬಟ್ ಭಾಳ ಬ್ಯಾಡ್ ಲಕ್, ಅವ್ರಿಗೆ ಉಳಿಸ್ಕೊಳಕ್ ಆಗ್ಲಿಲ್ಲ ನಮ್ ಕೈಯಿಂದ.
ಮತ್ ಇನ್ನೊಂದೇನಾದ್ರು ಹೇಳ್ತಿದ್ರು, ಹೆಣ್ಮಕ್ಳ ಹೆಣ್ಮಕ್ಳರ ಗಂಡ್ಸ್ ಮಕ್ಳು ಇದ್ರೇನೆ ಎಲ್ಲ ಅಂತೇಳಿ. ಬಟ್ ಅವಾಗಿನ ಕಾಲಕ್ಕೆ ನಾವ್ ಒಬ್ಬರು ಬೇಡ, ಇಬ್ರು ಹೆಣ್ಮಕ್ಳು ಅವರೇ ಮಕ್ಳು, ಯಾವ ಗಂಡ್ಸ್ ಮಕ್ಳಿಗೆ ಕೊಡ್ಲಾರ್ದಂತ ಎಜುಕೇಶನ್ ನಮಗ್ ಕೊಟ್ರು, ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟಾರ, ಒಳ್ಳೆ ಸಂಸ್ಕಾರ ಕೊಟ್ಟಾರ. ಈಗ ಎಲ್ಲಿಗೆ ಹೋದ್ರು ಬಿ ನಮಗ ನಿಮ್ದು ಏನು ಕೇಳಿಲ್ಲ, ನಮಗ್ ತಗೊಂಡ್ ಹೋಗೋರು. ಅಂದ್ರೆ ನಮ್ಮ ಮಾವನವರು ನಮ್ಮ ಅತ್ತೆಯವರು ಎಷ್ಟು ಹುಡುಗ ಇಷ್ಟೇ ವರದಕ್ಷಿಣೆ ಬೇಕು ಅಷ್ಟಂತೇಳಿ, ಹಾ ಹಾ sangaya ಸ್ವಾಮಿ ಮಕ್ಕಳ ಅವ್ರಿಗೂ ಮಾಡ್ಕೊಳ್ಳೇಬೇಕು, ನಮ್ಮ ಮನೆಗ್ ತಂದ್ಕೊಳ್ಳೇಬೇಕಂತೇಳಿ ಬಂದರು. ಕರ್ಮ ಅಂತಾರಲ್ಲ, ನಾವು ಮಾಡಿದ ಕರ್ಮ ಮುಂದೆ ತಂದಿ ಕರ್ಮ ಮಕ್ಳಿಗೆ ಬರ್ತದಂತ. ಸೇಮ್ ನಾವೀಗ ಇಲ್ಲಿ ಇಲ್ಲಿ ಎಷ್ಟ್ ಚಂದ ಇದೀವಲ್ಲ, ಇದಕ್ಕಿನ್ನ ಚಲೋ ನಮ್ಮ ಮನೆಗ್ ನೋಡ್ಕೊಳ್ತಾರ. ನಮ್ಮ ಅತ್ತೆ ಮಾವ ಆಗ್ಲಿ, ನಮ್ ತಂಗಿ ಕೊಟ್ಟ ಮನಿ ಆಗ್ಲಿ, ಬಹಳ ಚಲೋ ಮನೆ ಸಿಕ್ಕ. ಅದಕ್ಕೆಲ್ಲ ಪುಣ್ಯ ಅಂದ್ರೆ ನಮ್ಮ ಅಪ್ಪವ್ರು ಮಾಡಿದ ಪುಣ್ಯ ಅಷ್ಟೇ. ಈಗ್ನು ಏನೇ ಇರ್ಲಿ ಏನೇ ಮಾಡ್ಲಿ, ಏನು ಚಲೋದ್ ಊಟ ಕೇಳಲ್ಲ, ಏನ್ ಕೇಳಲ್ಲ. ಮುಂದೇನಿದ್ರೆ ಬರೇ ನುಚ್ಚು ಮಜ್ಜಿಗೆ ಅದೇ ಉಂಡು ಬರ್ತಾರ ಅವ್ರು ಡ್ಯೂಟಿಗೆ ಡೈಲಿ ಬರೋದು ಅದು ಒಂದೇ. ನಮ್ನ ಹೇಳ್ತಿರ್ತಾರ, ಏನೇ ಮಾಡ್ರಿ ಏನೇ ಬಿಡ್ರಿ, ಬಟ್ ಯಾರಿಗೂ ಇದು ಮಾಡ್ಬೇಡ್ರಿ, ಪಾಪ ಮಾಡ್ಬೇಡ್ರಿ, ಯಾರಿಗೂ ಕೆಟ್ಟದ್ ಬಯಸ್ಬೇಡ್ರಿ, ನೀವ್ ಒಳ್ಳೇದ್ ಮಾಡ್ರಿ, ನೀವು ಮುಂತ ಒಳ್ಳೇದ್ ಕಾದೇ ಇರ್ತದ, ನೀವ್ ಮಾಡಿದ ಕರ್ಮ ನಿಮ್ ಜೊತೆಗೆ ಇರ್ತದಂತ. ಅವ್ರು ಮಾಡಿದ ಕರ್ಮ ಒಳ್ಳೇದೇ ಮಾಡ್ಯಾರ, ಸೊ ಅದು ನಮಗ ಸಿಕ್ಕ್ಯದ ಅಷ್ಟೇ. ಅದು ಇದ್ರಲಿಂತ ಎಲ್ಲ ಗೊತ್ತಿತ್ತು, ಬಟ್ ಇದ್ರ ಹಿಂದಿಂದ ಅವ್ರ ಕಷ್ಟ ಗೊತ್ತಿದ್ದಿದ್ದಿಲ್ಲ ಯಾರಿಗೂ. ಅವ್ರ ಪಟ್ಟಿದ್ ಬಹಳ ಕಷ್ಟ ಪಟ್ಟಾರ. ರೇಷನ್ ಹಾಕ್ತಿದ್ರು, ಎಷ್ಟು ಒಂದ್ ಫ್ಯಾನ್ ಇರ್ತಿದ್ದಿಲ್ಲ, ರೇಷನ್ ಹಾಕ್ತಿದ್ರು, ಬರೀತಿದ್ರು, ಮಾಡ್ತಿದ್ರು, ಅದೆಲ್ಲ ನಮಗ್ ಗೊತ್ತು ಕಷ್ಟ ಅವ್ರು ಎಷ್ಟ್ ಪಟ್ಟಾರ ಅಂತ ಹೇಳಿ. ಅದ್ರ ಪುಣ್ಯದಿಂದ ನಾವ್ ಒಂದ್ ಒಳ್ಳೆ ಎಜುಕೇಶನ್ ಪಡ್ದಿವಿ, ಇಲ್ಲೊಂದ್ ಜಾಬ್ ಸಿಕ್ಕದ್ದು ಸರ್ ಕೈಲಾಸನಾಥ್ ಪಾಟೀಲ್ ಸರ್ ಕೈ ಹಿಡಿದ್ರು, ಅದ್ರ ನಿಂತ ನಾವ್ ಇಲ್ಲಿ ತನಕ ಬಂದೀವಿ. ಧನ್ಯವಾದ.
ನಮ್ಮ ನೆಚ್ಚಿನ ಅಧಿಕಾರಿಗಳು ಹಾಗೂ ಸದಾ ಹಸನ್ಮುಖಿಗಳಾಗಿರ್ತಕ್ಕಂಥ ಪ್ರವೀಣ್ ಕುಮಾರ್ ಸರ್ ಅವರೇ, ಅದೇ ರೀತಿಯಾಗಿ ಇನ್ನೋರ್ವ ಸಹಾಯಕ ಅಭಿಯಂತರರು ನಮ್ಮವರಾದಂತಹ ಶ್ರೀ ಧನರಾಜ್ ಪಾಟೀಲ್ ಸೇವೆ ಸಲ್ಲಿಸಿದ್ದೇನೆ. ಈ ಮೊದಲು ನಾನು ದಿನಗೂಲಿಯ ಮೇಲೆ ಸೇವೆ ಸಲ್ಲಿಸಿ ಎರಡು ಸಾವಿರ ಎರಡರಲ್ಲಿ ಎರಡು ಸಾವಿರಲ್ಲಿ ಸನ್ಮಾನ್ಯ ಶ್ರೀ ಕೈಲಾಸನಾಥ್ ಪಾಟೀಲ್ ಸರ್ ಅವರಲ್ಲಿ ಸಹಾಯಕ ಆಪ್ತ ಸಹಾಯಕರೆಂದು ನನಗೆ ನಿಯೋಜನೆ ಮೇಲೆ ಬಬ್ಲಾದಿ ಸರ್ ಇದ್ರು. ಅವಾಗ ನೀವು ಹೋಗಪ್ಪ, ನಿಮ್ಗೆ ಶಾಸಕರು ಕೇಳ್ತಾ ಇದ್ದಾರೆ, ನೀನು ಹೋಗು ಅಂತ ಹೇಳಿ ನನಗೆ ರಿಲೀವ್ ಮಾಡಿ ಸನ್ಮಾನ್ಯ ಕೈಲಾಸನಾಥ್ ಪಾಟೀಲ್ ಸರ್ ಅವರಿಗೆ ಕಳಿಸಿದರು. ಅಲ್ಲಿ ಸತತವಾಗಿ ಐದು ವರ್ಷ ಸೇವೆ ಸಲ್ಲಿಸಿ ಯಾವುದೇ ಒಂದು ಅವಾಗಿನ ಭಾಳ ಕ್ರಿಟಿಕಲ್ ಇತ್ತು, ಶಾಸಕರಲ್ಲಿ ಹೆಚ್ಚಿಗೆ ಇರ್ತಿದ್ದಿಲ್ಲ ಅವಾಗ, ಇಲ್ಲೇ ಎಲ್ಲ ನಮ್ಮೆಲ್ಲೇ ಬಿಟ್ಟು ಹೋಗ್ತಾ ಇದ್ರು. ಯಾರೇ ಬಂದರೂ ಕೂಡ ಬಾರಿ ಸರ್ ಅವರೆಲ್ಲ ಹೇಳ್ತಿದ್ರು ಹಿಂಗೆ ಹಿಂಗೆ ಮಾಡ್ಬೇಕು, ಹಿಂಗೆ ಹಿಂಗೆಲ್ಲ ಅಂತ. ನಮ್ಗೆ ಬಾರಿ ಸರ್ ಭಾಳ ಆತ್ಮೀಯರವರು, ಯಾವಾಗಲೂ ಅವ್ರ ಮೇಲೆ ನಾವು ಕೇಳ್ತಾ ಇದ್ವಿ, ಯಾವ್ದನ್ನ ಇದ್ದು ಹಿಂಗ ಹಿಂಗ ಅಂತ ಹೇಳ್ತಾ ಇದ್ರು. ಶ್ರೀಮಂತ್ ಸರ್ ಅವರು ಅವಾಗ ಬಂಡಿ ಸರ್ ಅವರು ಜೂನಿಯರ್ ಇದ್ರು ಅವಾಗ, ಶ್ರೀಮಂತ್ ಸರ್ ಅವರು ಬರ್ತಿದ್ರು, ಇದು ಹೀಗೆ ಮಾಡ್ಬೇಕು, ಇದು ಹೀಗೆ ಮಾಡ್ಬೇಕು ಅಂತೆಲ್ಲ ಹೇಳಿ ನಮಗೆ ಒಂದು ಮಾರ್ಗದರ್ಶನ ಮಾಡಿ ಒಂದು ಈ ಹಂತಕ್ಕೆ ತಂದಾರ. ಶೇರಿಕರ್ ಸರ್ ಅವರು ಯಾವಾಗಲೂ ನಮ್ಗೆ ಸದಾ ಮಾರ್ಗದರ್ಶಕರು. ಅವಾಗ ಕೈಲಾಸ ಪಾಟೀಲ್ ಸರ್ ಇದ್ದಾಗ ಒಂದು ಅವ್ರ ಒಂದು ದಕ್ಷ ಆಡಳಿತಗಾರ ಇದ್ರು. ಆ ಒಂದು ದಕ್ಷ ಆಡಳಿತಗಾರರಲ್ಲಿ ನಾನು ಸೇವೆ ಸಲ್ಲಿಸಿದಾಗ ನನಗೂ ಅದೇ ಒಂದು ಪ್ರವೃತ್ತಿ ಬೆಳ್ಕೊತ ಬಂದಿರೋದು.